Hello everyone, welcome to Aishwarya Kitchen. ಎಲ್ಲರಿಗೂ ಮಹಾಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಶಿವರಾತ್ರಿ ಹಬ್ಬ ಇನ್ನೇನು ಹತ್ರ ಬಂದೇ ಬಿಡ್ತು. ಸೊ ಶಿವರಾತ್ರಿ ಹಬ್ಬಕ್ಕೆ ಅಂತ ಒಂದು ರೆಸಿಪಿ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ಜನ ಮನೇಲಿ ಸಾಬುದಾನಿ ಬಗರು ಮಾಡೇ ಮಾಡಿರ್ತೀರಾ. ನಾನು ಇವತ್ತಿನ ದಿನ ಶಿವರಾತ್ರಿ ಹಬ್ಬಕ್ಕೆ ಅಂತ ಒಂದು ಸ್ವಲ್ಪ ಡಿಫ್ರೆಂಟಾಗಿ ಸಾಬುದಾನಿ ಬಗರು ಯಾವ ರೀತಿ ಮಾಡೋದು ಅಂತ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆ ನಿಮಗೆ ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಕೂಡ ಶೇರ್ ಮಾಡಿ. ಬನ್ನಿ ಈಗ ಸಾಬುದಾನಿ ಬಗರ್ ಮಾಡೋದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡೋಣ. ಮೊದಲನೇದಾಗಿ ಇಲ್ಲಿ ನಾನು ಈ ಗ್ಲಾಸಲ್ಲಿ ಸಾಬುದಾನಿ ತಗೊಳ್ತಾ ಇದ್ದೀನಿ. ಒಂದು ಪಾತ್ರೆಯಲ್ಲಿ ಸಾಬುದಾನಿನ ಹಾಕೊಳ್ತಾ ಇದ್ದೀನಿ. ನೋಡಿ, ನಾನು ಈಗ ನೀರು ಹಾಕೊಳ್ತಾ ಇದ್ದೀನಿ. ಒನ್ ಟೈಮ್ ಸಾಬುದಾನಿನ ಚೆನ್ನಾಗಿ ವಾಶ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ತರ ಕೈಯಲ್ಲಿ ಮಾಡಬೇಕು. ನಾಳೆ ನೀವು ಬಗುರ್ ಮಾಡೋದಾದ್ರೆ ಹಿಂದಿನ ದಿನ ನೈಟು ಸಾಬುದಾನಿನ ನೆನೆಸ್ಬಿಟ್ಟು ಮಾಡ್ಕೋಬೋದು. ಕೆಲವರು ಮಾರ್ನಿಂಗ್ ನೆನೆ ಇಟ್ಬಿಟ್ಟು 4 to 5 hours ನೆನೆಸ್ಬಿಟ್ಟು ಆಮೇಲೆ ಬಗುರ್ ಮಾಡ್ಕೊಳ್ತಾರೆ. ಆದರೆ ನೈಟ್ ನೆನೆಸೋದ್ರಿಂದ ಹೂವಿನ ಥರ ಸ್ಮೂತಾಗಿ ತುಂಬ ಚೆನ್ನಾಗಿ ಬರುತ್ತೆ. ಹೇಗಾಗುತ್ತೆ ಅಂತ ನಾನು ಆಮೇಲೆ ತೋರಿಸ್ತೀನಿ. ನೀರನ್ನೆಲ್ಲ ಬಸ್ಬಿಟ್ಟು ತೆಗೆದಿಟ್ಟಿದ್ದೀನಿ. ಈಗ ನೋಡಿ, ನಾನು ತೋರಿಸ್ತಾ ಇದ್ದೀನಲ್ಲ, ಇಷ್ಟು ಹೈಟಲ್ಲಿ ನೀರು ಹಾಕೋಬೇಕು. ನೋಡಿ, ಇಷ್ಟು ಹೈಟಲ್ಲಿ ನೀರು ಹಾಕಿ ನೆನೆಯೋದಕ್ಕೆ ಇಡ್ತಾ ಇದ್ದೀನಿ. ಜಾಸ್ತಿ ನೀರು ಹಾಕಿದ್ರೆ ಫುಲ್ ಸ್ಮೂತಾಗಿ ಸಾಬುದಾನಿ ಒಂದಕ್ಕೊಂದು ಅಂಟ್ಕೊಂಡ್ಬಿಡುತ್ತೆ. ಸೊ ನೋಡಿಕೊಂಡು ಸ್ವಲ್ಪ ಹಾಕೊಳ್ರಿ. ಇದನ್ನ ಬೆಳಗ್ಗೆ ತೋರಿಸ್ತೀನಿ ಹೇಗಾಗಿದೆ ಅಂತ. ಈಗ ಪ್ಲೇಟ್ ಮುಚ್ಚಿ ಇಡ್ತಾ ಇದ್ದೀನಿ. ಇಲ್ಲಿ ನಾನು 1 ಕಪ್ ಶೇಂಗಾನ ಚೆನ್ನಾಗಿ ರೋಸ್ಟ್ ಮಾಡಿ ಸಿಪ್ಪೆ ತೆಗೆದು ಇಟ್ಕೊಂಡಿದ್ದೀನಿ. 2 Potato ನ ಸಿಪ್ಪೆ ತೆಗೆದುಬಿಟ್ಟು ಇಟ್ಕೊಂಡಿದ್ದೀನಿ. 10ರಿಂದ 12 ಹಸಿಮೆಣಸಿನ್ಕಾಯಿನ ತಗೊಂಡಿದ್ದೀನಿ. ಸ್ವಲ್ಪ ಕರಿಬೇವು, ಸ್ವಲ್ಪ ಕೊತ್ತಂಬರಿ ಸೊಪ್ಪು ತಗೊಂಡಿದ್ದೀನಿ. ಈಗ ಫಸ್ಟು ಶೇಂಗಾನ ಮಿಕ್ಸರ್ ಮಾಡ್ಕೋಬೇಕು. ಶೇಂಗಾ ಮಿಕ್ಸರ್ ಮಾಡಿದ ಮೇಲೆ ಹಸಿಮೆಣಸಿನ್ಕಾಯಿನ ಮಿಕ್ಸರ್ ಮಾಡ್ಕೋಬೇಕು. ಆಲೂಗಡ್ಡೆನ ತುರಿಯೋ ಮಣೆಯಲ್ಲಿ ತುರಿದ್ಕೋಬೇಕು. ನೋಡಿ, ಸಾಬುದಾನಿ ಈ ಥರ ಹೂವಿನ ಥರ ಎಷ್ಟು ಚೆನ್ನಾಗಿ ಅರಳ್ಕೊಂಡಿದೆ, ತುಂಬ ಚೆನ್ನಾಗಿ ಬಂದಿದೆ. ಕರೆಕ್ಟಾಗಿ ಸಾಬುದಾನಿ ಬಗರು ಮಾಡೋದಕ್ಕೆ ಹೇಗೆ ಬೇಕೋ ಅದೇ ಥರ ಉದುರುದ್ರಾಗಿ ಸ್ಮೂತಾಗಿ ಬಂದಿದೆ. ಈಗ ಶೇಂಗಾನ ಮಿಕ್ಸರ್ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ತರಿ ತರಿಯಾಗಿ ಮಿಕ್ಸರ್ ಮಾಡ್ಕೋಬೇಕು.
ಈಗ ಚಿಲ್ಲಿನ ಮಿಕ್ಸರ್ ಮಾಡ್ಕೊಳ್ತಾ ಇದ್ದೀನಿ. ಕೆಲವೊಬ್ರು ಚಿಲ್ಲಿನ ಕಟ್ ಮಾಡಿಬಿಟ್ಟು ಹಾಕೊಳ್ತಾರೆ. ಕಟ್ ಮಾಡಿ ಹಾಕೊಂಡ್ರೆ ಬಗರ್ ಅಷ್ಟೊಂದು ಟೇಸ್ಟ್ ಬರೋದಿಲ್ಲ. ಸೊ ಮಿಕ್ಸರ್ ಮಾಡಿದ್ರೆ ತುಂಬ ಚೆನ್ನಾಗಾಗುತ್ತೆ. ಮಿಕ್ಸರ್ ಮಾಡಿಕೊಂಡು ಬಗರ್ ಮಾಡ್ಕೊಳ್ರಿ. ಈಗ Potatoನ ತುರಿದ್ಕೊಳ್ತಾ ಇದ್ದೀನಿ. ನಾನು ಇಲ್ಲಿ 2 Potato ಅಷ್ಟೇ ಹಾಕೊಳ್ತಾ ಇದ್ದೀನಿ. ನಿಮಗೆ ಬೇಕಿದ್ರೆ ಇನ್ನೂ ಒಂದು Potatoನ ಹಾಕೋಬೋದು, ತುಂಬ ಟೇಸ್ಟ್ ಆಗುತ್ತೆ. ಕೆಲವೊಬ್ರು Potatoನ ಕಟ್ ಮಾಡಿಬಿಟ್ಟು ಕೂಡ ಹಾಕೊಳ್ತಾರೆ. ನಿಮಗೆ ಹೇಗೆ ಇಷ್ಟ ಆಗುತ್ತೋ ಹಾಗೆ ಮಾಡ್ಕೊಳ್ರಿ. ನಾನಿಲ್ಲಿ ತುರಿದ್ಬಿಟ್ಟು ಮಾಡ್ತಾ ಇದ್ದೀನಿ. ಸಾಬುದಾನಿ ಕ್ವಾಂಟಿಟಿಗೆ ತಕ್ಕಂತೆ Potato ಹಾಕೊಳ್ರಿ, ತುಂಬ ಚೆನ್ನಾಗಾಗುತ್ತೆ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಇದೇ ಮೇನ್ ಇಂಗ್ರೀಡಿಯೆಂಟ್ಸ್. ಈಗ ತುರಿದಿರೋ Potatoನ ಒಂದು ಬೌಲ್ನಲ್ಲಿ ನೀರು ಹಾಕೊಂಡು ಇದರಲ್ಲಿ ಹಾಕೊಳ್ತಾ ಇದ್ದೀನಿ, Potato colour change ಆಗಬಾರ್ದು ಅಂತ. ಈಗ ಪ್ಯಾನ್ಗೆ ಆಯಿಲ್ ಹಾಕೊಳ್ತಾ ಇದ್ದೀನಿ. ಆಯಿಲ್ ಬಿಸಿ ಆದಮೇಲೆ ಮಿಕ್ಸರ್ ಮಾಡಿದ ಚಿಲ್ಲಿನ ಹಾಕೊಳ್ತಾ ಇದ್ದೀನಿ. ಕರಿಬೇವು ಹಾಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ಫ್ರೈ ಆಗಲಿ. ಚಿಲ್ಲಿ ಸ್ವಲ್ಪ ಜಾಸ್ತಿನೇ ಹಾಕೋಬೇಕು, ಆಗ ಬಗರ್ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಈಗ ತುರಿದಿರೋ Potatoನ ಹಾಕೊಳ್ತಾ ಇದ್ದೀನಿ. ಈಗ 10 ಮಿನಿಟ್ಸ್ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ರುಚಿಗೆ ತಕ್ಕಷ್ಟು ಸಾಲ್ಟ್ ಹಾಕೊಳ್ತಾ ಇದ್ದೀನಿ.
10 ಮಿನಿಟ್ಸ್ ಆಯಿತು. ಈಗ Potato ಚೆನ್ನಾಗಿ ಫ್ರೈ ಆಗಿದೆ. ಈಗ ಸಾಬುದಾನಿನ ಹಾಕೊಳ್ತಾ ಇದ್ದೀನಿ. ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಶೇಂಗಾ ಪೌಡರ್ನ ಹಾಕೊಳ್ತಾ ಇದ್ದೀನಿ. ಇಲ್ಲಿ ನಾನು ಅರ್ಧ ಕಪ್ ಶೇಂಗಾ ಪೌಡರ್ನ ಹಾಕೊಳ್ತಾ ಇದ್ದೀನಿ. ಬಗರ್ಗೆ ಎಷ್ಟು ಬೇಕು ಅಷ್ಟು ಕ್ವಾಂಟಿಟಿಯಲ್ಲಿ ನೋಡ್ಬಿಟ್ಟು ಹಾಕೊಳ್ರಿ. ಒಮ್ಮೆ ಜಾಸ್ತಿ ಹಾಕೋದಕ್ಕೆ ಹೋಗಬೇಡಿ. ನಿಮಗೆ ಮಿಕ್ಸ್ ಮಾಡುವಾಗಲೇ ಗೊತ್ತಾಗುತ್ತೆ ಶೇಂಗಾ ಪೌಡರ್ ಎಷ್ಟು ಹಾಕೋಬೇಕು ಅಂತ. ಸ್ವಲ್ಪ ಶೇಂಗಾ ಇಷ್ಟಪಡೋರು ತುಂಬ ಜನ ಇರ್ತಾರೆ. ಸೊ ನಿಮಗೇನಾದ್ರೂ ಕಮ್ಮಿ ಅನ್ಸಿದ್ರೆ 2ರಿಂದ 3 ಸ್ಪೂನು ಹಾಕೊಳ್ರಿ. ನನಗಿಷ್ಟು ಸಾಕು ಅನ್ನಿಸ್ತು. ಸೊ ಅರ್ಧ ಕಪ್ ಶೇಂಗಾ ಪೌಡರ್ನ ಹಾಕೊಂಡಿದ್ದೀನಿ. ಈಗ ಒಂದು 5 ಮಿನಿಟ್ಸು ಮೀಡಿಯಂ ಫ್ಲೇಮಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಶಿವರಾತ್ರಿ ಹಬ್ಬದಲ್ಲಿ ಉಪವಾಸ ಮಾಡೋರು ಈ ಥರ Potato ಹಾಕಿರೋ sabudani ಬಗರ್ನ ಮಾಡ್ಕೊಂಡು ತಿನ್ಬೋದು. ಆಲೂಗಡ್ಡೆ ಕಂಪಲ್ಸರಿ ಹಾಕ್ಲೇಬೇಕು, ತುಂಬಾನೇ ಟೇಸ್ಟಿ ಆಗುತ್ತೆ. ಆ್ಯಂಡ್ ಮಾರ್ನಿಂಗ್ ನೀವು ಬಗರ್ ಮಾಡಿಟ್ರೆ ಈವ್ನಿಂಗ್ ಆದರೂ ಅದೇ ಟೇಸ್ಟ್ ಇರುತ್ತೆ. ಅಷ್ಟೇ ಅಲ್ಲ, ಮೇನ್ ಸ್ಮೂತ್ ಆಗಿರುತ್ತೆ. ಇನ್ನೊಂದ್ಸರಿ ಬಿಸಿ ಮಾಡಿಕೊಂಡು ತಿನ್ನೋ ಅವಶ್ಯಕತೆ ಇಲ್ವೇ ಇಲ್ಲ, ಅಷ್ಟು ಸ್ಮೂತ್ ಆಗಿರುತ್ತೆ. ಕೊನೆಯದಾಗಿ ಕೊತ್ತಂಬರಿ ಸೊಪ್ಪು ಹಾಕೊಳ್ತಾ ಇದ್ದೀನಿ. ಕೆಲವರು Potato ಹಾಕ್ದಲೇ ಮಾಡ್ತಾರೆ, ಅದನ್ನ ಬಿಸಿ ಮಾಡಿದ್ವಿ ಅಂದ್ರೆ ತುಂಬಾನೇ ಡ್ರೈ ಆಗ್ಬಿಡುತ್ತೆ. ಸೊ ನೀವು Potato ಹಾಕ್ಬಿಟ್ಟು ಮಾಡ್ಕೊಳ್ರಿ, ಸ್ಮೂತ್ ಆಗಿರುತ್ತೆ. ಬಿಸಿದು ಬೇಕು ಅಂತ ಕೂಡ ಅನ್ಸೋದಿಲ್ಲ ನಿಮಗೆ, ಅಷ್ಟು ಟೇಸ್ಟಿಯಾಗಿರುತ್ತೆ. ನೋಡಿ, ತುಂಬಾನೇ ಟೇಸ್ಟಿಯಾಗಿರೋ ಸ್ಮೂತ್ ಆಗಿರೋ sabudani bagar ready ಆಯಿತು. I hope Shivaratri ಹಬ್ಬಕ್ಕೆ ನೀವು ಕೂಡ ಇದನ್ನ ಟ್ರೈ ಮಾಡ್ತೀರಾ ಅಂತ ಅನ್ಕೊಳ್ತೀನಿ. ಟ್ರೈ ಮಾಡಿದ್ಮೇಲೆ ಹೇಗಾಗಿದೆ ಅಂತ ಪ್ಲೀಸ್ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸೋದನ್ನ ಮರಿಬೇಡಿ. I hope ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಮತ್ತೆ ನೆಕ್ಸ್ಟ್ ವ್ಲಾಗ್ ಅಲ್ಲಿ ಮತ್ತೊಂದು ರೆಸಿಪಿ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ ಅಂಡ್ ಹ್ಯಾಪಿ ಮಹಾಶಿವರಾತ್ರಿ.